Hey guys, ಎಲ್ಲೋರಾದು 2-3 ವಿಡಿಯೋ ಹಾಕಿದ್ದೆ, ತುಂಬ ಇಷ್ಟಪಟ್ರಿ. ಫುಲ್ ವಿಡಿಯೋ ಇನ್ನೂ ನೀವು ನೋಡಿಲ್ಲ ಅಂತಂದರೆ ಬಯೋದಲ್ಲಿದೆ, go back and check it out. ಹಾಗೆ ಇವತ್ತಿಂದ ಅಜಂತಾ ಕೇವ್ಸ್ ಎಂದು ವಿಡಿಯೋಸ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ. And did you know the fact, 2ನೇ ಸೆಂಚುರಿಯಿಂದ ಹಿಡಿದು ಆಲ್ಮೋಸ್ಟ್ 470ನೇ ಸೆಂಚುರಿವರೆಗೂ ಕಟ್ಸಿರೋ ಅಂತ ಒಂದು ಶಿಲ್ಪಕಲೆಯ ಕಲಾ ಬೀಡು ಅಂತಲೇ ಹೇಳ್ಬೋದು. ನಿಮಗೆ ಬುದ್ಧ, ಪ್ರಾರ್ಥನೆ, ಭಕ್ತಿ, ಪಾಠ ಅಂತ ಏನು ಎಲ್ಲೋರಾದಲ್ಲಿ ಫೇಮಸ್ಸು, ಹಾಗೆ ನಮ್ಮ ಅಜಂತಾ ಫೇಮಸ್ ಪೇಂಟಿಂಗ್ಸಿಗೆ. ಸೊ ತುಂಬ ಎಲ್ಲ ಹಾಳಾಗೋಗಿದ್ರು ಕೆಲವೊಂದು ಕಡೆ ನಿಮಗೆ ನೋಡುವಂಥ ಪೇಂಟಿಂಗ್ಗಳು ಇಡೀ ಜಗತ್ತಲ್ಲೇ ಎಲ್ಲೂ ಕಾಣಕ್ಕೆ ಸಿಗಲ್ಲ ಅಂತ ಇದನ್ನ ವರ್ಲ್ಡ್ ಹೆರಿಟೇಜ್ ಅಂತಾನೆ ಕರೀತಾರೆ. ಇಂಥ ಒಂದು ವರ್ಲ್ಡ್ ಹೆರಿಟೇಜ್ ವಿಡಿಯೋನ I have uploaded in my YouTube, link again in bio, go back and check it out.